ಪ್ರೀಮಿಯಂ ಕ್ವಾಲಿಟಿ ವಾಚಸ್ಗಳು ಹಾಗೂ ಏರ್ಪಾಡ್ಸ್ ನಿಮಗೆ ಬೇಕಾ? ಇವರು ಬೆಸ್ಟ್ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ಪ್ರೈಸ್ ಕೇಳಿದ್ರೆ ನಿಮಗೂ ಕೂಡ ಶಾಕ್ ಆಗುತ್ತೆ. ನಾನು ಕೂಡ ರೀಸೆಂಟ್ ಆಗಿ Apple Series eight Ultra two watches ನ ತರಿಸಿದ್ದೀನಿ. ಇದೆಲ್ಲ ಕೂಡ ಮಾಸ್ಟರ್ ಕಾಪಿ ವಾಚಸ್ ಸೂಪರ್ ಆದಂತ ಪ್ರೈಸ್ಗೆ ಕೊಡ್ತಾ ಇದ್ದಾರೆ. ವಾಚ್ ಜೊತೆಗೆ ಏಳು ಸ್ಟ್ರಾಪ್ ಕೂಡ ಸಿಗುತ್ತೆ. ಸೂಪರ್ ಅಂತಾನೆ ಹೇಳ್ಬೋದು. ಪ್ರೀಮಿಯಂ ಕ್ವಾಲಿಟಿ, ಟಾಪ್ ಕ್ವಾಲಿಟಿ ಅಂತಾನೆ ಹೇಳ್ತೀನಿ. ರೆಟಿನಾ ಡಿಸ್ಪ್ಲೇ ಇದೆ, ಬ್ಲೂಟೂತ್ ಕಾಲಿಂಗ್, ವೈರ್ಲೆಸ್ ಚಾರ್ಜಿಂಗ್. ಈ ವಾಚ್ ನಲ್ಲಿ ನೀವು S M S, WhatsApp, social media ಎಲ್ಲ ಕೂಡ ಯೂಸ್ ಮಾಡಬಹುದು. Battery three to four days ಬರುತ್ತೆ. ಸೂಪರ್ ಆಗಿ ಯೂಸ್ ಮಾಡಬಹುದು. ವಾಚ್ ಜೊತೆಗೆ ಆಪಲ್ ಏರ್ಪಾಡ್ಸ್ ಪ್ರೋ ಕೂಡ ತರಿಸಿದೀನಿ. ಇದು ಕೂಡ ಮಾಸ್ಟರ್ ಕಾಪಿ ಚಿಂದಿಯಾಗಿದೆ. ಕ್ವಾಲಿಟಿ ಬಗ್ಗೆ ಮಾತಾಡಂಗೆ ಇಲ್ಲ. ಈಸಿಯಾಗಿ ನಿಮ್ಮ ಮೊಬೈಲ್ಗೆ ಕನೆಕ್ಟ್ ಆಗುತ್ತೆ. ಆಪಲ್ ಫೋನ್ ಅಲ್ಲಿ ಪಾಪ್ ಅಪ್ ಬರುತ್ತೆ. ಜಿ ಪಿ ಎಸ್ ಬ್ಯಾಟ್ರಿ ಎರಡರಿಂದ ಮೂರ್ ದಿವಸ ಬರುತ್ತೆ. ನಾನು ಕೂಡ ನನ್ನ ಮೊಬೈಲ್ಗೆ ಕನೆಕ್ಟ್ ಮಾಡಿದೆ, ರಪ್ ಅಂತ ಕನೆಕ್ಟ್ ಆಯ್ತು. ಸಾಂಗ್ ನ ಪ್ಲೇ ಮಾಡ್ತಾ ಇದ್ದೀನಿ. ಸೌಂಡ್ ಕ್ವಾಲಿಟಿ ಅಂತೂ ಸೂಪರ್ ಆಗಿ ಬೆಂಕಿಯಾಗಿದೆ ಗುರು. ನಿಮ್ಗೂ ಕೂಡ ಬೆಸ್ಟ್ ಪ್ರೈಸ್ ಅಲ್ಲಿ ಆಪಲ್ ಏರ್ಪಾಡ್ಸ್ ಹಾಗೂ Smart Watch ಬೇಕಾ? ವಿಡಿಯೋದಲ್ಲಿ ಕಾಣಿಸ್ತಿರೋ ನಂಬರ್ಗೆ ಈ ಕೂಡಲೇ ಕಾಲ್ ಮಾಡಿ. ಗೋಲ್ಡನ್ ವಿಂಗ್ಸ್ ಕಡೆಯಿಂದ ನೀವು ಪರ್ಚೇಸ್ ಮಾಡಿ, ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ಇವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಒಂದು ಸೂಪರ್ ಆಫರ್ ಇದೆ. ಇವರು ನಮ್ಮ ಬೆಂಗಳೂರವರು, ಕನ್ನಡದವರು ಗುರು. Seven in one combo smart watch ನ ಇವರು ಜಸ್ಟ್ ತೌಸಂಡ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದಾರೆ. ಜೊತೆಗೆ ಕಾಂಪ್ಲಿಮೆಂಟರಿ ಆಗಿ ಎರಡು ಪ್ರಾಡಕ್ಟ್ ಫ್ರೀ ಆಗು ಕೂಡ ಕೊಡ್ತಾರೆ. ಆಪಲ್ ಏರ್ಪಾಡ್ಸ್ ಪ್ರೈಸ್ ಎಷ್ಟು ಗೊತ್ತಾ? ಕೇವಲ ತೌಸಂಡ್ ಒನ್ ನೈನ್ಟಿ ನೈನ್ ಗೆ ಸೇಲ್ ಮಾಡ್ತಾ ಇದ್ದಾರೆ. ಏರ್ಪಾಡ್ಸ್, ಪೌಚು, ಕೇಬಲ್ ಪ್ರೊಟೆಕ್ಟರ್ ಕೂಡ ಇವರು ಫ್ರೀ ಆಗಿ ಕೊಡ್ತಾರೆ. ನಿಮಗೆ ಟ್ರೂ ವೈರ್ಲೆಸ್ ಟ್ರಾನ್ಸ್ಪರೆಂಟ್ ಏರ್ಪಾಡ್ಸ್ ಬೇಕಾ? ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದಾರೆ. ಓನ್ಲಿ ಪ್ರೀಪೇಡ್ ಮಾತ್ರ ಗುರು. Single smart watch just thousand ಗೆ ಕೊಡ್ತಾ ಇದ್ದಾರೆ. ಎಲ್ಲ ಕೂಡ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಫೋನ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ.